ನಮಸ್ಕಾರ, ಸುಸ್ವಾಗತ Tata Motors ಫ್ಯಾಮಿಲಿಗೆ. ಟಾಟಾ ಏಸ್ ಇವಿಯ ಭಾರತದ ಮೊದಲ ಮತ್ತು ಏಕೈಕ four wheeler electric cargo mobility ವೆಹಿಕಲ್ನ ಹೆಮ್ಮೆಯ ಮಾಲೀಕರಾಗಿ. ಈಗಾಗಲೇ ಟಾಟಾ ಏಸ್ ಇವಿಯ ಸಖತ್ ಸಾಮರ್ಥ್ಯದ ಬಗ್ಗೆ ಗೊತ್ತು ಎಂದು ಕೆಲವು ಅದ್ಭುತ ಸಲಹೆ ನೀಡಲಿದ್ದೇವೆ. ಅದು ನಿಮ್ಮ ಎಲೆಕ್ಟ್ರಿಕ್ ಪ್ರಯಾಣವನ್ನು ಸುಗಮವಾಗಿಸುತ್ತದೆ, ಜೊತೆಗೆ ರೋಮಾಂಚನಕಾರಿಯಾಗಿದೆ. ಆದ್ದರಿಂದ ಸೀಟ್ ಬೆಲ್ಟ್ ಕಟ್ಟಿಕೊಂಡು ಮಾಹಿತಿಯ ಕಡೆ ಪ್ರಯಾಣಿಸೋಣ. ಟಾಟಾ ಏಸ್ ಇವಿಯ ಡ್ರೈವರ್ ಸೀಟ್ನಲ್ಲಿ ನೀವು ಕುಳಿತುಕೊಂಡಾಗ ಅದರ ಪೂರ್ತಿ ಪವರ್ ಬಳಸಲು ಉತ್ಸುಕರಾಗಿದ್ದೀರಿ. ಸ್ಮೂತ್ ಆಗಿ ಚಲಾಯಿಸುವುದರ ರಹಸ್ಯ ಇಲ್ಲಿದೆ. ಆಕ್ಸಿಲರೇಟರ್ ಪೆಡಲ್ ಜೋರಾಗಿ ತುಳಿಯಬೇಕಾಗಿಲ್ಲ. ನಿಮ್ಮ ಸೌಮ್ಯ ಸ್ಪರ್ಶಕ್ಕೆ ನಮ್ಮ ಇವಿಎಸ್ ತಕ್ಷಣವೇ ಪ್ರತಿಕ್ರಿಯಿಸುತ್ತದೆ. ಆದ್ದರಿಂದ ತಡೆರಹಿತ ಗ್ಲೈಡ್ ಸುಲಭವಾಗಿ ಆನಂದಿಸಿ. ಟಾಟಾ ಏಸ್ ಇವಿಯಲ್ಲಿನ ಶ್ರೇಣಿಯ ಸ್ವೀಟ್ ಸ್ಪಾಟ್ ಸಾಮಾನ್ಯವಾಗಿ ನಲವತ್ತರಿಂದ ಅರುವತ್ತು ಕಿಲೋಮೀಟರ್ ಪರ್ ಅವರ್ ನಡುವೆ ಇರುತ್ತದೆ. ಸಿಟಿ ಡ್ರೈವಿಂಗ್ಗೆ ಸೂಕ್ತ. ಸೊ ನಿಶ್ಚಿಂತೆಯಿಂದಿರಿ, ಕಂಫರ್ಟ್ ಎಂಜಾಯ್ ಮಾಡಿ. ಆ ರೇಂಜ್ ಮೀಟರ್ ಹೆಚ್ಚುವರಿ ಕಿಲೋಮೀಟರ್ ಓಡೋದನ್ನು ನೋಡಿ. ಇಲ್ಲಿ ಮೋಜು ಶುರು. ಪುನರುತ್ಪಾದಕ ಅಂದ್ರೆ ರೀಜನರೇಟಿವ್ ಬ್ರೇಕಿಂಗ್ ನಮ್ಮ ರಹಸ್ಯ ಅಸ್ತ್ರವಾಗಿದೆ. ವೇಗವರ್ಧಕ ಪೆಡಲ್ನಿಂದ ಪಾದ ಮೇಲಕ್ಕೆತ್ತುತ್ತಿದ್ದಂತೆ ವೇಗ ನಿಧಾನವಾಗಿ ರೇಂಜ್ ಹೆಚ್ಚುತ್ತೆ. ಸರಳವಾಗಿದೆ. ಹೆಚ್ಚು ತೂಕ ಅಂದ್ರೆ ಹೆಚ್ಚು ಬ್ಯಾಟರಿ ಖರ್ಚು. ಆದ್ರಿಂದ ನಿಮಗೆ ನಿಜವಾಗಿಯೂ ಅಗತ್ಯವಿಲ್ಲದ ಪರಿಕರಗಳೊಂದಿಗೆ ಟಾಟಾ ಏಸ್ ಇವಿಯನ್ನು ಲೋಡ್ ಮಾಡುವುದನ್ನು ತಪ್ಪಿಸಿ. ನಿಮ್ಮ ಸರ್ವಿಸ್ ಶೆಡ್ಯೂಲ್ ಅನ್ನು ಅನುಸರಿಸಿ ಮತ್ತು ನೀವು ನಿಮ್ಮ ಟಾಟಾ ಏಸ್ ಇವಿಯ ಲೈಫ್ ಹೆಚ್ಚಿಸುವುದಲ್ಲದೆ ಅದರ ವ್ಯಾಪ್ತಿಯನ್ನು ಹೆಚ್ಚಿಸುತ್ತೀರಿ. ಇದು ಒಂದು ವಿನ್ ವಿನ್ ವಿಚಾರ. ಈಗ ನೀವು ನಿಮ್ಮ ಟಾಟಾ ಏಸ್ ಇವಿಯನ್ನು ಸರಾಗವಾಗಿ ಮತ್ತು ಪರಿಣಾಮಕಾರಿಯಾಗಿ ಚಲಾಯಿಸುತ್ತಿದ್ದೀರಿ. ಆ ಎಲೆಕ್ಟ್ರಿಕ್ ಥ್ರಿಲ್ ಮುಂದುವರಿಸಲು ಚಾರ್ಜಿಂಗ್ಗೆ ಸಂಬಂಧಿಸಿದ ವಿಷಯಗಳನ್ನು ತಿಳಿಯೋಣ. ನಿಮ್ಗೊತ್ತಾ, ಟಾಟಾ ಏಸ್ ಇವಿಯನ್ನು ನೀವು ಮನೆಯಲ್ಲಿಯೂ ಚಾರ್ಜ್ ಮಾಡಬಹುದು. ಸರಿಯಾದ ಅರ್ಥಿಂಗ್ನೊಂದಿಗೆ ನಿಮ್ಮ sixteen ampere three pin plug point ಇರಬೇಕು. ಇದು ತುಂಬಾ ಅನುಕೂಲಕರವಲ್ವೇ? ಆದರೆ ಎಕ್ಸ್ಟೆನ್ಷನ್ ಕಾರ್ಡ್ಸ್ ಅಥವಾ ಬಾಕ್ಸ್ ಬಳಸಬಾರದು. ಜೊತೆಗೆ ಫಾಸ್ಟ್ ಚಾರ್ಜಿಂಗ್ ಆಯ್ಕೆಯನ್ನು ಒದಗಿಸಿದ್ದೇವೆ. ಟಾಟಾ ಏಸ್ ಇವಿ ನಿಮಗೆ ಅಗತ್ಯ ಬಿದ್ದಾಗ ಕೇವಲ ನೂರೈದು ನಿಮಿಷಗಳಲ್ಲಿ ಪೂರ್ತಿ ಚಾರ್ಜ್ ಮಾಡಲು ಅನುಮತಿಸುತ್ತದೆ. ಟಾಟಾ ಏಸ್ ಇವಿಯನ್ನು ವಾರಕ್ಕೊಮ್ಮೆ ಹಂಡ್ರೆಡ್ ಪರ್ಸೆಂಟ್ವರೆಗೆ ಚಾರ್ಜ್ ಮಾಡಲು ಮರೆಯದಿರಿ ಮತ್ತು ಇನ್ಸ್ಟ್ರುಮೆಂಟ್ ಕ್ಲಸ್ಟರ್ನಲ್ಲಿ ಹಸಿರು ಐಕಾನ್ ಕಾಣಿಸಿಕೊಂಡ ಮೇಲೆ ಡಿಸ್ಕನೆಕ್ಟ್ ಮಾಡಿ. ಚಾರ್ಜಿಂಗ್ ಯಾವಾಗಲೂ ಪಾರ್ಕಿಂಗ್ ಬ್ರೇಕ್ ಲಿವರ್ ಅನ್ನು ತೊಡಗಿಸಿಕೊಂಡಿರಬೇಕು. ಚಾರ್ಜ್ ಮಾಡುವಾಗ ಪಾರ್ಕ್ ಬ್ರೇಕ್ ಅಥವಾ ಯಾವುದೇ ಸ್ವಿಚ್ಗಳೊಂದಿಗೆ ಗೊಂದಲಗೊಳ್ಳಬೇಡಿ. ಟಾಟಾ ಏಸ್ ಇವಿ ಚಾರ್ಜ್ ಮಾಡುವುದೆಂದರೆ ಶಕ್ತಿಗೆ ಸೂಪರ್ ಚಾರ್ಜ್ ನೀಡಿದಂತೆ. ಆದರೆ ನೆನ್ಪಿಡಿ, ಉತ್ತಮವಾಗಿ ನಿರ್ವಹಿಸಲಾದ ಟಾಟಾ ಏಸ್ ಇವಿ ಸಂತೋಷದ ಏಸ್ ಇವಿ ಆಗಿರುತ್ತೆ. ಈಗ ನಿಮ್ಮ ಎಲೆಕ್ಟ್ರಿಕ್ ಪ್ರಯಾಣಕ್ಕಾಗಿ ಮುಖ್ಯವಾಗಿ ಮಾಡಬೇಕಾದ ಮತ್ತು ಮಾಡಬಾರದ ವಿಷಯಗಳನ್ನು ತಿಳಿಯೋಣ. ಟಾಟಾ ಏಸ್ ಇವಿಯ ಬ್ಯಾಟರಿ ಒಂದು ನಿಧಿ. ಗರಿಷ್ಠ ಕಾರ್ಯಕ್ಷಮತೆಗಾಗಿ ಬ್ಯಾಟರಿಯಲ್ಲಿ ಕನಿಷ್ಠ ಹತ್ತು ಪರ್ಸೆಂಟ್ ಚಾರ್ಜ್ ಮೇಂಟೈನ್ ಮಾಡಬೇಕು. ಅದನ್ನು ಅದಕ್ಕಿಂತ ಕಡಿಮೆ ಮಾಡಲು ಬಿಡಬೇಡಿ. ಏಳು ದಿನಗಳವರೆಗಿನ ಸಂಕ್ಷಿಪ್ತ ಆರಾಮ ಬೇಕಾದಾಗ ಟಾಟಾ ಏಸ್ ಇವಿಯ ಚಾರ್ಜ್ ಸ್ಥಿತಿಯು ನಲವತ್ತರಿಂದ ಐವತ್ತು ಪರ್ಸೆಂಟ್ನವರೆಗೆ ಇದೆ ಎಂಬುದನ್ನು ಖಚಿತಪಡಿಸಿಕೊಳ್ಳಿ.
ಹೆಚ್ಚಿನ ರಕ್ಷಣೆಗಾಗಿ ಟಾಟಾ ಏಸ್ ಇವಿಯನ್ನು ಶೆಡ್ನಲ್ಲಿ ಅಥವಾ ಕವರ್ ಹಾಕಿ ಪಾರ್ಕ್ ಮಾಡಿ. ಚಾರ್ಜರ್ ಸುದೀರ್ಘ ಹೆಲ್ದಿ ಆಗಿದೆಯೋ ಎಂದು ಖಚಿತಪಡಿಸಿಕೊಳ್ಳಲು ಬಳಸಿದ ನಂತರ ಎಚ್ಚರಿಕೆಯಿಂದ ಅದನ್ನು ಮತ್ತೆ ಕ್ಯಾರ್ ಪ್ಯಾಕ್ನಲ್ಲಿ ಇರಿಸಿ. ಸದಾ ಅದನ್ನು ಮುಚ್ಚಿಡಿ ಮತ್ತು ಧೂಳು, ಬೆಳಕು, ತೇವಾಂಶ ಮತ್ತು ಮಳೆಯಿಂದ ರಕ್ಷಿಸಿ. ನಿಮ್ಮ ಚಾರ್ಜರ್ ನಿಮಗೆ ಸದಾ ಋಣಿ. ಟಾಟಾ ಏಸ್ ಇವಿ ತೊಳೆಯೋಕಿದೆಯಾ? ಅದ್ಭುತ! ಆದರೆ ಆ ಹೈ ಪ್ರೆಷರ್ ವಾಷರ್ಗಳನ್ನು ಅಂಡರ್ ಬಾಡಿ, ಎಲೆಕ್ಟ್ರಿಕಲ್ ಬಿಟ್ಸ್ ಮತ್ತು ಕನೆಕ್ಟರ್ಗಳಿಂದ ದೂರವಿಡಿ. ಯಾಕೆಂದ್ರೆ ನೀರಿನಿಂದಾಗಿ ಯಾವುದೇ ತೊಂದರೆ ಆಗಬಾರ್ದಲ್ಲ. ಇವಿಗಳು ವಿಶೇಷವಾಗಿವೆ. Tata Motors ಅಧಿಕೃತ ಇವಿ ವರ್ಕ್ಶಾಪ್ನಲ್ಲಿ ಸರ್ವಿಸ್ ಅಥವಾ ರಿಪೇರಿ ಮಾಡಿ ಅಲ್ಲಿ ಕಾಳಜಿ ವಹಿಸ್ತಾರೆ. ನಿಮ್ಮ ಪ್ರಯಾಣದ ಮೊದಲು ನಿಮ್ಮ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ನಲ್ಲಿಯೇ ಚಾರ್ಜ್ ಸ್ಥಿತಿಯನ್ನು ಪರಿಶೀಲಿಸಿ. ಟಾಟಾ ಏಸ್ ಇವಿ ಸಾಹಸಕ್ಕೆ ಸಮರ್ಪಕವಾಗಿ ಚಾರ್ಜ್ ಆಗಿದೆ ಎಂಬುದನ್ನು ಖಚಿತಪಡಿಸಿಕೊಳ್ಳಿ. ನೀವು ಆಕಸ್ಮಿಕವಾಗಿ ಮುಂಭಾಗದ ಸೀಟಿನ ಕೆಳಗೆ ತುರ್ತು ಬಟನ್ ಒತ್ತಿದರೆ ಚಿಂತಿಸಬೇಡಿ. ತುರ್ತು ಸ್ವಿಚ್ ತಿರುಗಿಸಿ, ಇಗ್ನಿಷನ್ ಸ್ವಿಚ್ ಆಫ್ ಮಾಡಿ, ನಂತರ ಸತತವಾಗಿ ಮೂರು ಬಾರಿ ಅದನ್ನು ಆನ್ ಮಾಡಿ. ಟಾಟಾ ಏಸ್ ಇವಿ ಮರುಪ್ರಾರಂಭಿಸುವ ಮೊದಲು ಮೂವತ್ತು ಸೆಕೆಂಡ್ಗಳ ಕಾಲ ನಿರೀಕ್ಷಿಸಿ. ಸಮಸ್ಯೆಯು ಮುಂದುವರೆದರೆ ಟೋಲ್ ಫ್ರೀ ಸಂಖ್ಯೆಯ ಮೂಲಕ Tata Motors ಇವಿ ವರ್ಕ್ಶಾಪ್ ಅನ್ನ ಸಂಪರ್ಕಿಸಿ. ಇದು ಸಲಹೆ ಅಷ್ಟೇ. ಹೆಚ್ಚಿನ ವಿವರ ಮತ್ತೆ ಮಾಹಿತಿಗಾಗಿ ನಿಮ್ಮ ಮಾಲೀಕರ ಕೈಪಿಡಿ ನೋಡ್ಕೊಳ್ಳಿ. ಟಾಟಾ ಏಸ್ ಇವಿಯೊಂದಿಗೆ ಸುರಕ್ಷಿತ ಮತ್ತು ಎಕ್ಸೈಟಿಂಗ್ ಪ್ರಯಾಣ ನಿಮ್ಮದಾಗಲಿ.